Hi viewers, Karunada Kai Ruchi Creationsಗೆ ಸ್ವಾಗತ. ನಾನಿವತ್ತು ದೇವಿಗೆ ಈಸಿಯಾಗಿ ಹೇಗೆ ಸೀರೆ ಉಡಿಸ್ಬೋದು ಅನ್ನೋದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಸೀರೆಯನ್ನು ಹರಡ್ಕೊಂಡು ನಾನಿಲ್ಲಿ ಪ್ಲೀಟ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ಸೀರೆನ ಸೀದಾ ಹಾಕ್ಕೋಬೇಕು. ಸೀದಾ ಹಾಕ್ಕೊಂಡು ನಾರ್ಮಲಾಗಿ ನಾವು ಸೀರೆ ಉಟ್ಕೊಳ್ತೀವಲ್ಲ, ಆ ಕಡೆಯಿಂದ ನಾವು ಪ್ಲೀಟ್ಸನ್ನು ಮಾಡ್ಕೊಳ್ತಾ ಬರಬೇಕಾಗತ್ತೆ. ಮುಕ್ಕಾಲು ಭಾಗ ಸೀರೆಯನ್ನು ನಾವು ಪ್ಲೀಟ್ಸನ್ನು ಮಾಡ್ಕೋಬೇಕು. ಒಂದೇ ಸಲ ನಿಮಗೆ ಪ್ಲೀಟ್ಸನ್ನು ಹಿಡಿಲಿಕ್ಕೆ ಆಗುತ್ತೆ ಅಂದರೆ ನೀವು ಮುಕ್ಕಾಲು ಭಾಗ ಸೀರೆಯನ್ನು ಪ್ಲೀಟ್ಸ್ ಮಾಡಿ ಪ್ಲೀಟ್ಸ್ಗಳನ್ನ ಅರೇಂಜ್ ಮಾಡಿಬಿಟ್ಟು ಪಿನ್ನನ್ನು ಸೇರಿಸ್ಕೋಬೋದು. ಅಥವಾ ಸ್ವಲ್ಪ ಸ್ವಲ್ಪ ಪ್ಲೀಟ್ಸನ್ನು ಮಾಡಿಕೊಂಡು ಪ್ಲೀಟ್ಸ್ಗಳನ್ನ ಅರೇಂಜ್ ಮಾಡಿ ಪಿನ್ನು ಅಥವಾ ಕ್ಲಿಪ್ಪನ್ನು ಸೇರಿಸ್ಕೋಬೋದು. ನಾನಿಲ್ಲಿ ಮುಕ್ಕಾಲು ಭಾಗ ಸೀರೆಯನ್ನು ಒಂದೇ ಸಲ ಪ್ಲೀಟ್ಸನ್ನು ಮಾಡಿಕೊಂಡು ಬಾರ್ಡರ್ಗಳಲ್ಲಿ ಪ್ಲೀಟ್ಸ್ಗಳನ್ನ ನೀಟಾಗಿ ಅರೇಂಜ್ ಮಾಡಿಕೊಂಡು ಬಟ್ಟೆ ಪಿನ್ನನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎರಡೂ ಬಾರ್ಡರ್ಗಳಲ್ಲೂ ಸಹ ಪ್ಲೀಟ್ಸ್ಗಳನ್ನ ನೀಟಾಗಿ ಅರೇಂಜ್ ಮಾಡಿಕೊಂಡು ಪಿನ್ನು ಅಥವಾ ಕ್ಲಿಪ್ಪನ್ನು ಸೇರಿಸ್ಕೋಬೇಕಾಗತ್ತೆ. ಹೊಸದಾಗಿ ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ, ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಎರಡು ಬಾರ್ಡರ್ಗಳು ಸಹ ಪ್ಲೀಟ್ಸನ್ನು ಅರೇಂಜ್ ಮಾಡ್ಕೊಂಡಿದ ನಂತರ ಮಧ್ಯಭಾಗದಲ್ಲೂ ಸಹ ನಾವು ಪ್ಲೀಟ್ಸನ್ನು ನೀಟಾಗಿ ಅರೇಂಜ್ ಮಾಡ್ಕೋಬೇಕಾಗತ್ತೆ. ಅರೇಂಜ್ ಮಾಡಿಕೊಂಡು ಪಿನ್ನು ಅಥವಾ ಕ್ಲಿಪ್ಪನ್ನು ನಾವಿಲ್ಲಿ ಸೇರಿಸ್ಕೋಬೇಕು. ಪ್ಲೀಟ್ಸನ್ನು ಮಾಡ್ಕೊಂಡಿದ ನಂತರ ಮಧ್ಯಭಾಗಕ್ಕೆ ಪ್ಲೀಟ್ಸನ್ನು ಫೋಲ್ಡ್ ಮಾಡಿ ಎತ್ತಿಟ್ಕೊಂಡು ನಂತರ ಸೆರಗನ್ನು ನಾನಿಲ್ಲಿ ಪ್ಲೀಟ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವ ರೀತಿ ಸೆರಗು ಹಾಕ್ತೀರಾ ಅನ್ನೋದ್ರ ಮೇಲೆ ನೀವಿಲ್ಲಿ ಸೆರಗನ್ನು ಪ್ಲೀಟ್ಸ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಬಾರ್ಡರ್ ಏನು ಬರ್ತಾ ಇದೆ, ಬಾರ್ಡರ್ ಅಳತೆಗೆ ಪ್ಲೀಟ್ಸನ್ನು ಮಾಡ್ಕೊಳ್ತಾ ಇದ್ದೀನಿ. ಸೀರೆನ ಮಧ್ಯಭಾಗಕ್ಕೆ ಫೋಲ್ಡ್ ಮಾಡಿಕೊಂಡು ಒಂದು ಮೂರು ಪ್ಲೀಟ್ಸನ್ನು ಮಾಡ್ಕೊಂಡಿದ್ದೀನಿ. ಬಾರ್ಡರ್ನ ಹೈಲೈಟೆಡ್ ಆಗಿ ಮಾಡಿಕೊಂಡು ಸೆರಗಿನ ತುದಿಗೆ ಒಂದು ಪಿನ್ನನ್ನು ಸೇರಿಸ್ಕೊಂಡು ಸ್ವಲ್ಪ ಸ್ವಲ್ಪ ದೂರಕ್ಕೆ ನಾನಿಲ್ಲಿ ಪ್ಲೀಟ್ಸ್ಗಳನ್ನ ಅರೇಂಜ್ ಮಾಡಿಬಿಟ್ಟು ಪಿನ್ನನ್ನು ಸೇರಿಸ್ಕೊಂಡಿದ್ದೀನಿ. ನಾನಿಲ್ಲಿ ಒಂದೂವರೆ ಮಾರಾಗುವಷ್ಟು ಪ್ಲೇಟ್ಸನ್ನು ಮಾಡ್ಕೊಂಡಿದ್ದೀನಿ. ಈಗ ಸೀರೆಯನ್ನು ಪ್ಲೇಟ್ಸ್ ಮಾಡ್ಕೊಂಡಿದ್ದಾಗಿದೆ. ಹೇಗೆ ದೇವಿಗೆ ಸೀರೆ ಉಡ್ಸೋದು ಅಂತ ನೋಡೋಣ. ನಾನಿಲ್ಲಿ ಸೀರೆನಲ್ಲಿ ಬ್ಲೌಸ್ ಪೀಸನ್ನು ಕಟ್ ಮಾಡ್ಕೊಂಡಿಲ್ಲ. ಸೊ ಸೀರೆನಲ್ಲಿ ಸೇಮ್ ಕಲರ್ ಬ್ಲೌಸ್ ಪೀಸ್ ಬಂದಿದೆ. ನಾನಿಲ್ಲಿ ಕಟ್ ಮಾಡಿಲ್ಲ. ಕಟ್ ಮಾಡೋರು ಕಟ್ ಮಾಡ್ಕೋಬೋದು, ಇಲ್ಲ ಹಾಗೇನೂ ಸಹ ನೀವು ಉಡ್ಸ್ಕೋಬೋದು. ನಾನಿಲ್ಲಿ ದೇವ್ರ ಮನೆಯಲ್ಲೇ ಸೀರೆನ ಉಡಿಸ್ತಾ ಇದ್ದೀನಿ. ನಾನು ದೇವ್ರ ಮನೆ ಕಟ್ಟೆ ಮೇಲೆ ಒಂದು ಮಣೆಯನ್ನು ಇಟ್ಬಿಟ್ಟು ಮಣೆ ಮೇಲೆ ರಂಗೋಲಿಯನ್ನು ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಪೀಠನ ಇಟ್ಕೊಂಡಿದ್ದೀನಿ. ಹೈಟ್ಗೋಸ್ಕರ ಒಂದು ಪೀಠನ ಇಟ್ಕೊಂಡು ಅದ್ರ ಮೇಲೆ ಅಕ್ಕಿ ತುಂಬಿಸಿರುವಂಥ ತಟ್ಟೆನ ಇಟ್ಕೊಂಡಿದ್ದೀನಿ. ತಟ್ಟೆ ಮೇಲೆ ಅರ್ಶಿಣದಿಂದ ನಾನಿಲ್ಲಿ ಅಷ್ಟದಳ ಪದ್ಮ ರಂಗೋಲಿಯನ್ನು ಹಾಕಿ ಅದಕ್ಕೆ ಅರ್ಶಿಣ ಕುಂಕುಮ ಅಕ್ಷತೆಯನ್ನು ಹಾಕಿ ಕಳಶದ ಬಿಂದಿಗೆಯನ್ನು ಇಟ್ಕೊಂಡಿದ್ದೀನಿ. ಕಳಶದ ಬಿಂದಿಗೆಗೆ ನಾನಿಲ್ಲಿ ನೀರನ್ನು ತುಂಬಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಕಳಶದ ಬಿಂದಿಗೆಗೆ ಗಂಧ ಅರ್ಶಿಣ ಕುಂಕುಮನ ಹಚ್ಚಿ ಇಟ್ಕೊಂಡಿದ್ದೀನಿ. ನಂತರ ನಾವೇನು ಪ್ಲೀಟ್ಸನ್ನು ಮಾಡ್ಕೊಂಡಿರ್ತೀವಿ ಅದನ್ನ ಕಳಶದ ಹಿಂಭಾಗದಿಂದ ಮುಂದ್ಗಡೆಗೆ ತೊಗೊಂಬಂದು ಎರಡು ಬಾರ್ಡರ್ನ ಲೆವೆಲಾಗಿ ಇಟ್ಕೊಂಡು ಕಳಶದ ಬಿಂದಿಗೆಯ ಕೆಳಭಾಗಕ್ಕೆ ಬಟ್ಟೆ ಪಿನ್ನಿಂದ ಪ್ಲೀಟ್ಸ್ಗಳನ್ನ ಸೇರಿಸ್ಬಿಟ್ಟು ಅಲ್ಲಿ ಸೆಕ್ಯೂರ್ ಮಾಡಿಕೊಂಡು ನಂತರ ಕಳಶದ ಬಿಂದಿಗೆಯ ಅಕ್ಕಪಕ್ಕ ಸೀರೆಯನ್ನು ಸರಿ ಮಾಡ್ಕೋಬೇಕು. ನಂತರ ನಾನಿಲ್ಲಿ ಎಕ್ಸ್ಟ್ರಾ ಬ್ಲೌಸ್ ಪೀಸನ್ನು ತಗೊಂಡು ಮಧ್ಯಭಾಗಕ್ಕೆ ಇಲ್ಲಿ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಫೋಲ್ಡ್ ಮಾಡಿಕೊಂಡು ಕಳಶದ ಬಿಂದಿಗೆಯ ಅಳತೆಗೆ ನಾವಿಲ್ಲಿ ಫೋಲ್ಡ್ ಮಾಡಿಕೊಂಡು ಕಳಶದ ಬಿಂದಿಗೆಗೆ ಸುತ್ತಬಿಟ್ಟು ಬ್ಯಾಕ್ ಸೈಡ್ಗೆ ನಾನಿಲ್ಲಿ ಒಂದು ಪಿನ್ನನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಈ ಅಲಂಕಾರನ ವರಮಹಾಲಕ್ಷ್ಮಿ, ಸ್ವರ್ಣಗೌರಿ, ಮಂಗಳಗೌರಿ, ಈಗ ನವರಾತ್ರಿ ಬರ್ತಾ ಇದೆ, ನವರಾತ್ರಿಗೂ ಸಹ ನಾವು ಕಳಶನ ಇಟ್ಬಿಟ್ಟು ದೇವಿಯನ್ನು ಆರಾಧನೆ ಮಾಡ್ತೀವಿ. ಆಗಲೂ ಸಹ ಈ ರೀತಿಯ ಸೀರೆಯ ಅಲಂಕಾರನ ನಾವು ಮಾಡ್ಕೋಬಹುದು. ಒಂದು ಸಲ ನಾವು ಬ್ಲೌಸ್ ಪೀಸಿಂದ ಕಳಶದ ಬಿಂದಿಗೆಯನ್ನು ಕರ ಕವರ್ ಮಾಡ್ಕೊಂಡಿದ ನಂತರ ಪ್ಲೀಟ್ಸಿಗೆ ಹಾಕಿರುವಂಥ ಪಿನ್ನನ್ನು ರಿಮೂವ್ ಮಾಡಿಕೊಂಡು ನಾನಿಲ್ಲಿ ಪ್ಲೀಟ್ಸನ್ನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಕೆಳಗಡೆ ನಾವು ಏನು ಮಣೆ ಇಟ್ಟಿರ್ತೀವಿ, ಮಣೆಯ ಲೆವೆಲ್ಗೆ ನಾನಿಲ್ಲಿ ಪ್ಲೀಟ್ಸನ್ನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಪ್ಲೀಟ್ಸನ್ನು ಸ್ಪ್ರೆಡ್ ಮಾಡ್ಕೊಂಡಿದ ನಂತರ ಸೀರೆಯ ಸೆರಗನ್ನು ಕಳಶದ ಹಿಂಭಾಗದಿಂದ ಕಡ್ಡಿಯ ಮೇಲ್ಗಡೆ ತಗೊಬಂದು ಫ್ರಂಟಲ್ಲಿ ವಿ ಶೇಪ್ ಥರ ಮಾಡಿಕೊಂಡು ಇನ್ನೊಂದು ಕಡ್ಡಿಯ ಮೇಲ್ಗಡೆ ಸೆರಗನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಅಲ್ಲಿ ವಿ ಶೇಪು ನೀಟಾಗಿ ಬರೋ ರೀತಿಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಲ್ಲಿ ಪ್ಲೀಟ್ಸ್ಗಳನ್ನ ಸ್ಪ್ರೆಡ್ ಮಾಡಿಕೊಂಡು ನೀಟಾಗಿ ಕಾಣೋ ರೀತಿಯಲ್ಲಿ ಮಾಡಿಕೊಂಡು ದೇವಿಯ ಸೊಂಟಕ್ಕೆ ಒಂದು ಶೇಪು ಬರೋ ರೀತಿಯಲ್ಲಿ ಡಾಬು ಅಥವಾ ಒಂದು ಲೇಸನ್ನು ಸೇರಿಸ್ಕೋಬೇಕು. ನಾವೇನು ವಿ ಶೇಪ್ ಮಾಡ್ಕೊಂಡಿರ್ತೀವಿ ಆ ವಿ ಶೇಪ್ ತುದಿಗೆ ಡಾಬು ಅಥವಾ ಲೇಸನ್ನು ಸೇರಿಸ್ಕೋಬೇಕು. ನಂತರ ಮತ್ತೊಮ್ಮೆ ಪ್ಲೀಟ್ಸನ್ನು ನೀವು ಅರೇಂಜ್ ಮಾಡ್ಕೊಳ್ಳಿ. ಪ್ಲೀಟ್ಸನ್ನು ಒಮ್ಮೆ ನೀಟಾಗಿ ಅರೇಂಜ್ ಮಾಡ್ಕೊಂಡಿದ ನಂತರ ಎಕ್ಸ್ಟ್ರಾ ಏನಾದರೂ ಸೆರಗ್ ಪಾರ್ಟ್ ಉಳಿದಿದೆ ಅಂದರೆ ಅದನ್ನು ನೀವು ಈ ರೀತಿಯಲ್ಲಿ ಹಾಕ್ಬೋದು. ಹುಡುಗರು ಶಲ್ಯ ಎಲ್ಲ ಹಾಕ್ಕೊಳ್ತಾರಲ್ಲ, ಅದೇ ರೀತಿಯಲ್ಲಿ ನೀವು ಇಲ್ಲಿ ಕಡ್ಡಿಯ ಮೇಲ್ಗಡೆ ಸೆರಗನ್ನು ಈ ರೀತಿಯಲ್ಲಿ ಹಾಕೊಳ್ಳಿ. ನಂತರ ದೇವರಿಗೆ ಅಂತ ಇಟ್ಕೊಂಡಿರುವಂಥ ಒಡವೆಗಳಿಂದ ದೇವಿಯನ್ನು ಅಲಂಕರಿಸಿ, ಜಡೆಬಿಲ್ಲೆ ಇದ್ದರೆ ನೀವಿಲ್ಲಿ ಜಡೆಬಿಲ್ಲೆಯನ್ನು ಸಹ ಸೇರಿಸಬಹುದು. ನಂತರ ನಾನಿಲ್ಲಿ ಕಳಶದ ಬಿಂದಿಗೆಗೆ ಏನೆಲ್ಲ ಸೇರಿಸ್ತೀನಿ ಅನ್ನೋದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಯೂಶ್ವಲ್ ಆಗಿ ನೀರಿನ ಕಳಶನೇ ಇಡೋದು. ಅಕ್ಷಯ ತೃತೀಯ ಬಿಟ್ಟು ನಾರ್ಮಲಾಗಿ ಬೇರೆ ಟೈಮಲ್ಲಿ ನೀರಿನ ಕಳಶನೇ ಇಡ್ತೀವಿ. ನಾನಿಲ್ಲಿ ಶುದ್ಧವಾದ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಅರಿಶಿನ, ಕುಂಕುಮ, ಹೂವು, ಅಡಿಕೆ, ಕಾಲುಂಗ್ರ, ಕಾಲುಂಗ್ರ ಬಿಲ್ಲೆ, ದಕ್ಷಿಣೆ. ದ ಇದರಲ್ಲಿ ನೀವು ಬೆಳ್ಳಿ ಕಾಯಿನು, ಚಿನ್ನದ ಕಾಯಿನು ಅಥವಾ ಯಾವುದಿರುತ್ತೆ ಅದನ್ನೇ ಸೇರಿಸ್ಬೋದು. ಅರಿಶಿಣದ ಕೊಂಬು. ಹಾಗೆ ನಾನಿಲ್ಲಿ ಡ್ರೈ ಫ್ರೂಟ್ಸನ್ನು ತೊಗೊಳ್ತಾ ಇದ್ದೀನಿ. ಎಲ್ಲ ಎರಡೆರಡು ತೊಗೊಂಡಿದ್ದೀನಿ. ಉತ್ತತ್ತಿ, ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಹಾಗೆ ಕಲ್ಲು ಸಕ್ಕರೆ ಎಲ್ಲದನ್ನು ಸಹ ಎರಡೆರಡು ತೊಗೊಂಡಿದ್ದೀನಿ. ಕೆಲವರು ಐದು ತೊಗೊಳ್ತಾರೆ, ಒಂದು ಹಿಡಿ ಆಗೋಷ್ಟು ಹಾಕ್ತಾರೆ. ಲಾಸ್ಟಲ್ಲಿ ಅಕ್ಷತೆ ಹಾಗೆ ಗಂಧನ ಸೇರಿಸ್ಕೊಳ್ಳಿ. ದೇವಿಯ ಕೈಗಳಿಗೆ ಬಳೆಗಳನ್ನ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ ಅರ್ಧ ಡಜನ್ ಅಂದರೆ ಒಂದು ಡಜನ್ ತೊಗೊಂಡಿದ್ದೀನಿ. ಎರಡು ಕಡ್ಡಿ ಏನು ಕಟ್ಟಿರ್ತೀವಿ ಆ ಕಡ್ಡಿಗೆ ಬಟ್ಟೆ ಪಿನ್ನನ್ನು ಸೇರಿಸ್ಬಿಟ್ಟು ಬಟ್ಟೆ ಪಿನ್ನೊಳಗಡೆ ಬಳೆಗಳನ್ನ ಹಾಕ್ಬಿಟ್ಟು ನಾವೇನು ಸೀರೆ ಸೆರಗನ್ನು ಹಾಕಿರ್ತೀವಿ, ಆ ಸೆರಗಿನ ಸೇರಿಸ್ಬಿಟ್ಟು ನಾನಲ್ಲಿ ಪಿನ್ನನ್ನು ಹಾಕ್ಕೊಳ್ತಾ ಇದ್ದೀನಿ. ಆ ಕಡ್ಡಿ ಒಳಗಡೆ ಬಳೆ ಬರೋ ರೀತಿಯಲ್ಲಿ ಮಾಡ್ಕೊಂಡಿದ್ದೀನಿ. ನಂತರ ಕಳಶದ ಬಿಂದಿಗೆಗೆ ಐದು ವೀಳ್ಯದೆಲೆನ ಇಟ್ಕೊಂಡಿದ್ದೀನಿ. ವೀಳ್ಯದೆಲೆ ಜೊತೆ ಮಾವಿನ ಎಲೆ ಇದ್ದರೆ ಮಾವಿನ ಎಲೆನೂ ಇಟ್ಕೊಳ್ಳಿ. ನಾನು ಮಾವಿನ ಎಲೆ ತಂದಿರಲಿಲ್ಲ, ಅದಕ್ಕೆ ಬರೀ ವೀಳ್ಯದೆಲೆನ ಇಟ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಗಂಧ ಹಾಕ್ಕೊಂಡು ಕಳಶದ ತೆಂಗಿನಕಾಯಿಯನ್ನು ಇಟ್ಕೊಂಡಿದ್ದೀನಿ. ಜುಟ್ಟು ಪೂರ್ತಿಯಾಗಿ ಇರಬೇಕು, ಜುಟ್ಟನ್ನು ತೆಗಿಬಾರ್ದು, ನಾರನ್ನು ಸಹ ತೆಗಿಬಾರ್ದು ಅಂತಾರೆ. ನಾನು ಜಾಸ್ತಿ ನಾರನ್ನು ತೆಗೆದಿಲ್ಲ. ತೆಂಗಿನಕಾಯನ್ನು ನೀಟಾಗಿ ತೊಳೆದು ಅದಕ್ಕೆ ಗಂಧ, ಅರಿಶಿನ, ಕುಂಕುಮನ ಇಟ್ಟು ತೆಂಗಿನಕಾಯನ್ನು ಕಳಶದ ಬಿಂದಿಗೆಯ ಮೇಲೆ ಇಟ್ಕೊಂಡು ದೇವಿಯ ಮುಖಪದ್ಮವನ್ನು ಹಾಕಿ ಹೂಗಳಿಂದ ದೇವಿಯನ್ನು ಅಲಂಕರಿಸಿ ಗೆಜ್ಜೆ ವಸ್ತ್ರ ಹಾಕೋದಂತೂ ಮರಿಬೇಡಿ. ನೀವು ಎಷ್ಟೇ ಸೀರೆ ಉಡಿಸಿ ಬ್ಲೌಸ್ ಪೀಸ್ ಹಾಕಿದರೂ ಸಹ ಗೆಜ್ಜೆ ವಸ್ತ್ರನ ಹಾಕಲೇಬೇಕು. ನಿಮ್ಮ ಯಥಾಶಕ್ತಿ ದೇವರಿಗೆ ಹೂವು ಪತ್ರೆ ಎಲ್ಲವನ್ನು ಏರಿಸಿ ಧೂಪ ದೀಪ ನೈವೇದ್ಯ ಎಲ್ಲ ಮಾಡಿ ಭಕ್ತಿ ಮತ್ತು ಶ್ರದ್ಧೆಯಿಂದ ನಿಷ್ಠೆಯಿಂದ ಪ್ರೀತಿಯಿಂದ ದೇವಿಯನ್ನು ಆರಾಧಿಸಿ ಪೂರ್ತಿಯಾದ ಅಲಂಕಾರ ಆದ ನಂತರ ನೀವಿಲ್ಲಿ ದೇವಿಯನ್ನು ನೋಡ್ಬೋದು, ದೇವಿ ಯಾವ ರೀತಿ ಕಾಣಿಸ್ತಾ ಇದ್ದಾರೆ ಅಂತ ಹೇಳಿ. ನಾನು ಪೂಜೆ ಮಾಡೋ ವಿಡಿಯೋನ ಇಲ್ಲಿ ಶೇರ್ ಮಾಡ್ಕೊಂಡಿಲ್ಲ. ಪೂಜೆ ಆದಮೇಲೆ ಏನು ಕ್ಲಿಪ್ಪಿಂಗ್ ತೆಗೆದುಕೊಂಡಿದ್ದೆ ಅದನ್ನ ಇಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thanks for watching this video.